ಏ ಬಚ್ಚ, ಇದೇ ರೀತಿಯಾಗಿ ಮಾತಿಗೆ ಮಾತು ಬೆಳೆಸ್ತಾ ಹೋದ್ರೆ ಅಳಿಸ್ತೀನಿ ನಿನ್ನ ಹಣೆ ಬರಹನ.
ಏಯ್ ಲುಚ್ಚ, ಹಣೆ ಬರ ಅಳಿಸೋದಕ್ಕೆ ನೀನೇನು ಆ ಬ್ರಹ್ಮನ ತುಣುಕಿನ ಪೆಣಕಲ್ಲ.
ಅದಕ್ಕೂ ಮೀರಿದ ಶಕ್ತಿ ನನ್ನಲ್ಲಿದೆ ಅನ್ನೋದು ನಿನ್ನಂತ ಮೂರ್ಖನಿಗಿನ್ನೂ ತಿಳಿದಿಲ್ಲ.
ಇಂಥ ಹುಚ್ಚು ಭ್ರಮೆಯಿಂದಲೇ ದುರ್ಯೋಧನ ಸತ್ತಿದ್ದು ಅನ್ನೋದನ್ನ ನೀನು ತಿಳ್ಕೊಂಡಿಲ್ಲ. ಏಯ್, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಅಶ್ವಿನಿ ನನ್ನ ಅಧೀನದಲ್ಲಿರ್ತಾಳೆ. ನೆನ್ಪಿಟ್ಕೋ, ಇಲ್ಲ ಬರ್ದಿಟ್ಕೋ. ಬರ್ತೀನಿ. ಮಿಸ್ಟರ್ ರಸಿಕ, ತಿಪ್ಪೆ ಉಪ್ಪರಿಗೆ ಆದದ್ದು, ಉಪ್ಪರಿಗೆ ತಿಪ್ಪೆ ಆದದ್ದು ಬನಶಂಕರಿ ಜಾತ್ರೆಯಲ್ಲಿ ಹೊಸದೇನಲ್ಲ. ಇದಕ್ಕೆ ದೈವ ಶಕ್ತಿನೇ ಸಾಕ್ಷಿ. ನೀನ್ ಅನ್ಕೊಂಡಿದೀಯ ಮೀನ್ ಯಾವಾಗ್ಲೂ ಬೇಟೆ ಆಡೋದು ಎರೆಹುಳು ಅಂತ. ಅದನ್ನ ಕಚ್ಚದಾಗ್ಲೇ ಗೊತ್ತಾಗೋದು ಅದೊಂದು ಗಾಳ ಅಂತ. ಎಲ್ಲ ಹಾವುಗಳು ತಲೆ ಎತ್ತಿದ್ರೆ ಕಾಳಿಂಗ ಸರ್ಪ ಮಾತ್ರ ಹೆಡೆ ಎತ್ತೋದು. If you think you are bad, I am your dad.
ಹುಚ್ಚ ಹುಚ್ಚ ಹುಚ್ಚ. ಮೊದಲೇ ತಿಳಿದುಕೊಳ್ಬೇಕಾಗಿದ್ದಂತ ವಿಷಯನ ಈಗ ತಿಳ್ಕೊಂಡ್ರೆ ಏನೂ ಪ್ರಯೋಜನ. ಪ್ರಾಣೇಶ್, ಏನೋ ಅಂದ್ಯಲ್ಲ, ದೈವ ಬದಲಾಗುತ್ತ? ನೋ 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 ನೋ. ದೈವ ಬದಲಾಗೋದಿಲ್ಲ, ನಾವು ಬದಲು ಮಾಡ್ಕೋತೀವಿ. ಈಗ ಅಶ್ವಿನಿ ನಿನ್ನನ್ನ ಪ್ರೀತಿಸಿ, ನಿನ್ನನ್ನ ತಿರಸ್ಕರಿಸಿ ನನ್ನನ್ನ ಪ್ರೀತಿಸ್ತಾ ಇದ್ದಾಳೆ. ಇದು ಆ ದೈವ ಮಾಡಿದ್ದ? ನೋ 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 ನೋ, ನಾವು ಮಾಡಿದ್ದು. ಆದ್ರೂ ನನ್ನ ಸಾಹುಕಾರಿಕೆಗೆ ಸವಾಲು ಹಾಕಿದೆಯಲ್ಲ. ಅಬೇ, तुम जिस स्कूल में पढ़ते हो उस स्कूल का हेड मास्टर आज भी मेरे साथ ट्रेनिंग लेता रहे.